ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜೀಗುಜ್ಜೆಯ ತವಾ ಫ್ರೈ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಮೊದಲಿಗೆ ಜೀಗುಜ್ಜೆಯನ್ನು ಈ ರೀತಿ ತೆಳ್ಳಗೆ ತುಂಡು ಮಾಡಬೇಕು. ನಾನಿಲ್ಲಿ ಒಂದು ಸಣ್ಣ ಜೀಗುಜ್ಜೆ ತಗೊಂಡಿದ್ದೇನೆ. ದಪ್ಪಕ್ಕೆ ಕಟ್ ಮಾಡಿದರೆ ಬೇಯಲಿಕ್ಕಿಲ್ಲ ನೋಡಿ, ಈ ಸೈಜಿಗೆ ಕಟ್ ಮಾಡಿದರೆ ಸಾಕು. ಇನ್ನು ಮಸಾಲೆ ಕಡಿಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ತೇನೆ. ಎರಡು ನೀರುಳ್ಳಿ ತೆಕ್ಕೊಂಡಿದ್ದೇನೆ, ಎರಡರಿಂದ ಮೂರು ಕರಿಬೇವಿನ ಕಡ್ಡಿ, ಮತ್ತು ಹನ್ನೆರಡರಿಂದ ಹದಿನೈದರಷ್ಟು ಬೆಳ್ಳುಳ್ಳಿ ಎಸಳು, ಮತ್ತು ಒಂದು ಒಂದು ಇಂಚಿನಷ್ಟು ಶುಂಠಿ ಪೀಸು, ಸ್ವಲ್ಪ ಪುದೀನ ಸೊಪ್ಪು, ಮತ್ತು ಸ್ವಲ್ಪ ಹುಣಸೆ ಹುಳಿ. ಎಲ್ಲವನ್ನು ನಿಮ್ಮ ರುಚಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು, ಇಂತಿಷ್ಟೇ ಅಂತ ಏನೂ ಇಲ್ಲ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಖಾರಕ್ಕೆ ಹಸಿಮೆಣಸು ಕೂಡ ಹಾಕ್ಬೋದು, ಮೆಣಸಿನ ಹುಡಿ ಕೂಡ ಹಾಕ್ಬೋದು. ನಾನಿಲ್ಲಿ ಮೆಣಸಿನ ಹುಡಿ ಹಾಕಿದ್ದೇನೆ. ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಮಿಕ್ಸಿಯಲ್ಲಿ ನೈಸಾಗಿ ಕಡಿಬೇಕು. ಕಡಿವಾಗ ನೀರು ಸೇರಿಸಲಿಕ್ಕಿಲ್ಲ. ಕೊತ್ತಂಬರಿ ಸೊಪ್ಪು ಕೂಡ ಬೇಕಾದರೆ ಹಾಕ್ಬೋದು. ಮತ್ತು ಈ ಮಾಡಿದ ಪೇಸ್ಟನ್ನು ನಾವು ಮಾಡಿಟ್ಟುಕೊಂಡ ಸ್ಲೈಸಿಗೆ ಈ ರೀತಿ ಹಚ್ಚಬೇಕು. ನಂತರ ಇದರ ಮೇಲೆ ರವೆ, ಸಣ್ಣ ರವೆ ಬರ್ತದಲ್ಲ, ಬಾಂಬೆ ರವೆ ಅಂತ ಹೇಳ್ತೇವೆ, ಅದನ್ನು ಉದುರಿಸಬೇಕು. ಅಥವಾ ಈ ಸ್ಲೈಸನ್ನೇ ಬಾಂಬೆ ರವೆಯ ಮೇಲೆ ಅದ್ದಿದ್ರೆ ಕೂಡ ಆಗ್ತದೆ. ಈಗ ರವೆ ಚಂದಕ್ಕೆ ಪೇಸ್ಟಿಗೆ ಅಂಟಿಕೊಳ್ತದೆ. ನಂತರ ಕಾವಲಿಯನ್ನು ಬಿಸಿಯಾಗಲಿಕ್ಕಿಟ್ಟು ತುಂಬ ಎಣ್ಣೆ ಹಾಕಬೇಕು. ಕಾವಲಿಗೆ ಬಿಸಿ ಆದಮೇಲೆ ಇದನ್ನು ಕೌಚಿ ಕೌಚಿ ಹಾಕಬೇಕು. ನೋಡಿ, ಈ ರೀತಿ ಹತ್ರ ಹತ್ರ ಜೋಡಿಸ್ಕೊಳ್ಬೇಕು. ಬಟಾಟೆ ಮತ್ತು ಹೌಂಡ ಬಾಳೆಕಾಯಲ್ಲೂ ಕೂಡ ಇದೇ ರೀತಿ ಮಾಡಲಿಕ್ಕೆ ಆಗ್ತದೆ. ಈಗ ಮೇಲಿನ ಬದಿಗೂ ಕೂಡ ಹೀಗೆ ಪೇಸ್ಟ್ ಸವರಿ ಬಾಂಬೆ ರವೆಯನ್ನು ಉದುರಿಸಬೇಕು. ಮತ್ತೆ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸಬೇಕು. ಎರಡರಿಂದ ಮೂರು ನಿಮಿಷ ಬೇಕಾಗ್ತದೆ. ನೋಡಿ, ಈಗ ಒಂದು ಬದಿ ಬೆಂದಿದೆ. ಈಗ ಮೇಲಿನಿಂದ ಪುನಃ ಎಣ್ಣೆ ಹಾಕಿ ಪ್ರತಿಯೊಂದನ್ನು ಕೌಚಿ ಹಾಕಬೇಕು. ಉರಿ ದೊಡ್ಡಕ್ಕೆ ಇದ್ದರೆ ರವೆ ಮಾತ್ರ ಕಪ್ಪಾಗ್ತದೆ, ಭಾಗ ಬೇಯುವುದಿಲ್ಲ. ಹಾಗಾಗಿ ಸಣ್ಣ ಉರಿಯಲ್ಲೇ ಇರಲಿ. ಎಲ್ಲ ಹೋಳುಗಳನ್ನು ಕೌಚಿ ಹಾಕ ಹಾಕಿ ಆದಮೇಲೆ ಮತ್ತೆ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಬೇಯಿಸಬೇಕಾಗ್ತದೆ. ಈಗ ನೋಡಿ, ರೆಡಿಯಾಗಿದೆ. ಈ ತವಾ ಫ್ರೈ ಊಟದೊಟ್ಟಿಗೆ ಬಹಳ ರುಚಿಯಾಗಿರ್ತದೆ. ಟೀ ಟೈಮ್ ಸ್ನ್ಯಾಕ್ ಆಗಿ ಕೂಡ ಉಪಯೋಗಿಸಬಹುದು. ಜೀಗುಜ್ಜೆ ಬೇಗ ಬೇಯುವ ಕಾರಣ ಅತಿ ಕಡಿಮೆ ಸಮಯದಲ್ಲಿ ಆಗುವ ಒಂದು ರುಚಿಕರ ತಿಂಡಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.